ನಮಸ್ಕಾರ ಎಲ್ರಿಗೂ. ಇವತ್ತು ರಾಯರ ವರ್ಧಂತಿ ಉತ್ಸವದ ಎರಡನೇ ದಿನದ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಬಾಗಿಲನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ರಂಗೋಲಿ ಬಿಡಿಸ್ಕೊಂಡು ನಮ್ಮ ಮನೆಯಲ್ಲೇ ಬೆಳೆದಿರೋಂಥ ತುಳಸಿನ ಕುಯ್ಕೊಂಡು ಬಂದಿದ್ದೀನಿ. ರಾಯರಿಗೆ ಅತ್ಯಂತ ಪ್ರಿಯಕರವಾದದ್ದು ತುಳಸಿ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಯಾವುದೇ ಹೂವು ಇಡೀ ರಾಯರಿಗೆ ಪೂಜೆಗೆ ಇಲ್ಲದೆ ಇರಲಿ, ಒಂದು ಎಲೆ ತುಳಸಿ ಎಲೆ ಇಟ್ಟು ಪೂಜೆ ಮಾಡಿದ್ರೂ ರಾಯರು ಖುಷಿ ಪಡ್ತಾರೆ. ಹಾಗೆಯೇ ಹಳದಿ ಬಣ್ಣದ ಹೂವು ಕೂಡ ತುಂಬಾ ಇಷ್ಟ ಆಗುತ್ತೆ. ಯಾರೂ ಆ ಥರ ಮಾಡಿಕೊಂಡು ಗಡಿಬಿಡಿಲಿ ಪೂಜೆನ ಸ್ಟಾರ್ಟ್ ಮಾಡಬೇಡಿ, ನಿಧಾನಕ್ಕೆ ಆರಾಮಾಗೇ ಮಾಡಿ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮುಗಿಸೋದಕ್ಕೆ ಟ್ರೈ ಮಾಡಿ. ದಿನವಾಗಲೂ ಹೂವನ್ನ ಬದಲಾಯಿಸಬೇಕು ಅಂತ ಅನ್ನೋದೇನೂ ಇಲ್ಲ. ದಿನ ಒಂದೊಂದು ತುಳಸಿ ದಳನ ಇಟ್ಟು ಪೂಜೆ ಮಾಡಿದ್ರೆ ಸಾಕು, ಹೂ ಅದೇ ಇದ್ರೂ ನಡೆಯುತ್ತೆ. ಇನ್ನು ಪೂಜೆ ಮಾಡಬೇಕಾದ್ರೆ ನಮ್ಮ ಕೈನಲ್ಲಿ ಅರಿಶಿನ ಬಣ್ಣದ ಹೂವು ಜೊತೆಗೆ ತುಳಸಿ ದಳನ ಇಟ್ಕೊಂಡು ನಮ್ಮ ಕೋರಿಕೆಯನ್ನು ಮನಸ್ಸಿನಲ್ಲಿ ಕೇಳಿಕೊಂಡು ರಾಯರಿಗೆ ಅದನ್ನು ಅರ್ಪಿಸಬೇಕು. ಪ್ರತಿಯೊಂದು ಕ್ಷಣದಲ್ಲೂ ನಮಗನ್ಸೋದು ರಾಯರಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.